Bigg Boss ಮನೆಯೊಳಗೆ ನಾವು ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನು ನೋಡಿದ್ವು. ಅವ್ರು ಯಾರ್ಯಾರಂದ್ರೆ mutant raghu, ಆನಂತರ risha gouda, ಆನಂತರ suraj singh. ಈ ಮೂರು ಜನ ಎಂಟ್ರಿ ಏನೇನು ಕೊಟ್ರಲ್ಲ, ಒಬ್ಬೊಬ್ರು ಒಂದೊಂದು ಥರ ವಿಶೇಷತೆಗಳನ್ನು ಒಳಗೊಂಡಂಥ ಎಂಟ್ರಿಗಳನ್ನು ಕೊಟ್ಟರು. ಮೊದಲನೇದಾಗಿ ಎಂಟ್ರಿ ಕೊಟ್ಟವರ mutant raghu ಅವರ. ಇವರು ಯಾವ ರೀತಿಯಾಗಿ ಅಂದ್ರೆ ಇವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಆನಂತರ ಇವ್ರಿಗೆ ಯಾರು ಇವರು ಒಂದು ಸುಟೇಬಲ್ ಆಗೋಲ್ಲ ಅವರಿಗೆ ತಣ್ಣೀರನ್ನು ಸುರಿಬೇಕು. ಈ ರೀತಿಯಾಗಿ ಇವ್ರದೊಂದು ಇದು ಎಂಟ್ರಿ ಆಯ್ತು. ಅವಾಗ ನಾವು ಇವ್ರಿಗೆ ಮತ್ತು ಅಶ್ವಿನಿ ಗೌಡ ಅವರ ನಡುವೆ ಒಂದು ಕ್ಲ್ಯಾಶ್ ಕೂಡ ನಡೀತು. ಯಾವ ಕಾರಣಕ್ಕಂದ್ರೆ ಕನ್ನಡ ಮಾತಾಡೋ ಸಂಬಂಧ ಇವರಿಬ್ಬರ ನಡುವೆ ಕ್ಲ್ಯಾಶ್ ಕೂಡ ಆಯ್ತು. ಆನಂತರ ಎರಡನೇ ಎಂಟ್ರಿ risha gouda ಅವರ. ಇವ್ರ ಎಂಟ್ರಿ ಯಾವ ರೀತಿಯಾಗಿ ಆತಂದ್ರೆ ಒಂದು ಕೈಯಾಗ ಒಂದು ಕೋಲ್ ಇದನ್ನ ಹಿಡ್ಕಸ, ಬ್ಯಾಟ್ ಥರ ಹಿಡ್ಕಸ ಮುಂದೆ ಬಾಕ್ಸ್ಗಳಿದ್ದು ಆ ಬಾಕ್ಸ್ ಒಳಗೆ ಇವರಿಗೆ ಒಂದು bigg boss ಅವ್ರ ಕ್ವಶನ್ ಕೇಳ್ತರು. ಆ ಕ್ವಶನ್ಗೆ ಯಾರ ತಕ್ಕವ್ರದಾರಲ್ಲ ಅವರಿಗೆ ಇವ್ರು ಹೋಗಿ ಆ ಬಾಕ್ಸ್ಗಳನ್ನ ಒಡೆದ ಅವ್ರ ಮ್ಯಾಗ ಇದನ್ನ ತೋರಿಸೋದಿತ್ತು ಇವರ ಎಂಟ್ರಿ. ಆನಂತರ ಮೂರನೇ ಎಂಟ್ರಿ suraj singh. ಇವರ ಎಂಟ್ರಿಯನ್ನು ನೋಡಿದವ್ರು ನಾವು ಸ್ವಿಮ್ಮಿಂಗ್ ಪೂಲ್ ಹೋಗುವಂಥರ ಲವರ್ ಬಾಯ್ ಥರ ಎಂಟ್ರಿ ಅಂತ ಹೇಳ್ಬೋದು ನಾವು. ಇವರಿಗೆ ಎಲ್ಲ ಮನೆಯನ್ನ ಅವ್ರ ಹುಡುಗಿಯರೆಲ್ಲ ಫಿದಾ ಆಗಿದಾರ ಅನ್ನೋ ಅನಿಸ್ತು, ಆ ಥರ ಇವ್ರದ್ದು ಎಂಟ್ರಿ. ಈ ಮೂರು ಜನ ಕಂಟೆಸ್ಟೆಂಟ್ಗಳು ಏನದಾರಲ್ಲ ಎಟ್ ಎ ಟೈಮ್ ಒಳಗೆ ಅಂದ್ರೆ ಅದ ಕಿಚ್ಚ ಅವರ ಇದ್ರಲ್ಲಿ ಒಂದು ಎಂಟ್ರಿ ಅದು ಎಟ್ ಎ ಟೈಮ್ ಒಳಗೆ ಅಂತ ಹೇಳ್ಬೋದು ನಾವು. ಒಂದಿಷ್ಟು ಲೇಟ್ ಆಗಿರ್ಬೋದು, ಬಟ್ ಎಟ್ ಎ ಟೈಮ್ ಒಳಗೆ ಅಂತ ಹೇಳ್ಬೋದು. ಆನಂತರ ಇವು ಮೂರು ಜನ ಏನದಾರಲ್ಲ ಇದ್ರೊಳಗೆ ನನಗೆ ಸ್ಟ್ರಾಂಗ್ ಅನಿಸಿದ್ದು ಯಾರಪ್ಪ ಅಂದ್ರೆ mutant raghu ಅವರ. ಕಾರಣ ಅವ್ರು ಬರ್ತಾ ಇದ್ದಂಗೆ ಒಂದು ಸ್ಟ್ಯಾಂಡ್ ತೊಗೊಂಡು ಅಶ್ವಿನಿ ಗೌಡ ಅವರ ಒಂದು ಇದನ್ನ ಮ್ಯಾಗ ಯಾವ ರೀತಿಯಾಗಿ ಇದನ್ನು ಮಾಡ್ರು, ಆನಂತರ ಬೇರೆ ಬೇರೆ ಇವರ ಅಭಿಪ್ರಾಯ, ಈ ರೀತಿಯಾದ ಕಾನ್ಸೆಪ್ಟನ್ನು ನೋಡ್ರಿ ನಾವು. ಇವ್ರು ಯಾಕೋ ನನಗೆ ಒಂದು ಮಟ್ಟಿಗೆ ಸ್ಟ್ರಾಂಗ್ ಅನ್ಸತ್ತಾರ. ಆನಂತರ ಇನ್ನು risha gouda ಆಗಲಿ suraj singh ಆಗಲಿ ಇವರ ಈಗ ಸ್ಟ್ರಾಂಗ್ ಇರ್ಬೋದು ಅನ್ಸೈತಿ risha gouda, ಬಟ್ ಇವರು ವೀಕ್ ಆಗೋ ಚಾನ್ಸ್ ಐತಿ. ಆ್ಯಸ್ ಕಂಪೇರ್ ನಾ ಬಳಿ ಇವ್ನಿಗೆ ನೋಡ್ರ ಯಾವ್ದೋ ಟೈಪ್ ಹೋಗೋ ಚಾನ್ಸ್ ಐತಿ. ನೋಡೋಣ ಯಾವ ರೀತಿಯಾಗಿ ಯಾರು ಆಡ್ತಾರಂತೇಳಿ. ಈ ಮೂರು ಜನದೊಳಗ ನಿಮ್ಮ ಒಬ್ಬರು ಫೇವ್ರೇಟ್ ಯಾರಂತ ಹೇಳಿ ಅಂದ್ರೆ ಮೂರು ಜನ ಏನದಾರಲ್ಲ ಇದ್ರೊಳಗ ನಿಮಗೆ ಯಾರು ಚಲೋ ಅನಿಸ್ರು ನೀವು ಕೆಳಗಡೆ ಕಾಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ. ಇದಾಗಿತ್ತ bigg boss ಮನೆ ಇಂದಿನ ವಿಚಾರ. ಇದೇ ಥರ ನಿಮ್ಮ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆರ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.